ತಮ್ಮಲ್ಲಿ ಏನು ಕರ್ನಾಟಕದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿಯೂ ಬಂಜಾರ ಸಮುದಾಯದವರು ಪ್ರೆಸೆಂಟ್ ಇದ್ದಾರೆ ಮತ್ತು ಅವರ ಕೊಡುಗೆ ಅಪಾರವಾಗಿದೆ. ನಮ್ಮ ರಾಜ್ಯ ಮತ್ತು ರಾಷ್ಟ್ರ ನಿರ್ಮಾಣ ಮಾಡುವಲ್ಲಿ ಬಂಜಾರ ಕಮ್ಯುನಿಟಿ ಎಲ್ಲರ ಒಂದು ಸೇವೆ ತುಂಬ ಅಮೂಲ್ಯವಾಗಿದೆ ಮತ್ತು ಸುಮಾರು ತಲತಲಾಂತರಗಳಿಂದ ಆ ಐಡೆಂಟಿಟಿಯನ್ನು ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀರಿ. ಸಂಸ್ಕೃತಿ ಇರ್ಬೋದು, ಭಾಷೆ ಇರ್ಬೋದು. ಅದ್ರ ಜೊತೆಗೆ ತುಂಬ ಪ್ರಮುಖವಾಗಿ ನಾವು ಗುರುತಿಸ್ಬೇಕಂತಂದರೆ ತಮ್ಮ ಸಮಾಜದಲ್ಲಿ ಒಂದು ಗ್ರೂಪ್ ಕೊಹೆಷನ್ ಏನಂತೀವಿ, ಒಂದು ಬಾಂಧವ್ಯ, ಅದು ತುಂಬ ಪ್ರಬಲವಾಗಿದೆ. ಮತ್ತು ಶೌರ್ಯ, ಒಂದು ಕರೇಜ್ ತುಂಬ ಅದನ್ನು ನಾವು ಗುರುತಿಸುವಂಥದ್ದು. ಮತ್ತು ಸಹಾನುಭೂತಿ ಬಾಳ್ವೆ, ಎಲ್ಲರ ಜೊತೆ ಹೊಂದ್ಕೊಂಡು ಎಲ್ಲರನ್ನು ತೆಗೆದುಕೊಂಡು ಹೋಗುವಂಥ ಒಂದು ಬಾಳು, ಇವೆಲ್ಲ ಜೊತೆಗೆ ಈಗ ಒಂದು ಇನ್ನೊಂದು ಸೇರಿಸಿರುವಂಥದ್ದು ಕ್ರೀಡೆ. ಈಗ ಇದರಲ್ಲಿ ಏನಾಗುತ್ತೆ, ಬೇರೆ ಬೇರೆ ಇಲಾಖೆಯಲ್ಲಿ ತಮ್ಮ ನೌಕರರೆಲ್ಲ ಕೆಲಸ ಮಾಡ್ತಾಯಿದ್ದಾರೆ. ನಮ್ಮ ಆರಕ್ಷಕ ಇಲಾಖೆ ಇರ್ಬೋದು, ಫಾರೆಸ್ಟ್ ಇರ್ಬೋದು, ಶಿಕ್ಷಣ ಇರ್ಬೋದು, ಈವನ್ ಜೆಸ್ಕಾಮ್ ಇರ್ಬೋದು, ಬೇರೆ ಬೇರೆ ಇಲಾಖೆಯಲ್ಲಿ ತಮ್ಮ ಎಲ್ಲ ಅಧಿಕಾರಿಗಳು ಕೆಲಸ ಮಾಡ್ತಾಯಿದ್ದಾರೆ. ಒಂದು ಡಿಫ್ರೆಂಟ್ ಡಿಪಾರ್ಟ್ಮೆಂಟ್ ನಡುವೆ ಯಾವುದೇ ರೀತಿಯ ಒಂದು ಕೋರ್ಡಿನೇಷನ್ ಇದ್ದರೂ ಅದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಮತ್ತು ಕಲೆಕ್ಟಿವ್ ಗ್ರೋತ್, ಈ ಸಮಾಜವನ್ನು ನಾವು ಸದೃಢವಾಗಿ ಕಟ್ಟಲಿಕ್ಕೆ ಮತ್ತು ನಾವು ಸಮಾಜಕ್ಕೆ ನಾವು ಏನಾದರೂ ಕೊಡಲಿಕ್ಕೂ ಕೂಡ ಇದು ಸಹಾಯ ಆಗುತ್ತೆ. ಆ ನಿಟ್ಟಿನಲ್ಲಿ ತಮ್ಮ ಸಮುದಾಯದಿಂದ ಆಯೋಜಿಸಿರುವ ಈ ಕ್ರೀಡಾಕೂಟ ಈ ಬರೇ ಮೂರನೇ ವರ್ಷ ಇದೆ. ಇನ್ನೂ 330 ವರ್ಷ ಆದರೂ ಇನ್ನಷ್ಟು ದೊಡ್ಡದಾಗಿ ಬೆಳೀಲಿ. ಇನ್ನಷ್ಟು ಈಗೇನು ಜನ ಇಲ್ಲಿ ಕುಳಿತಿದ್ದಾರೆ, ಇದರ ಸಂಖ್ಯೆ ದುಪ್ಪಟ್ಟು, ಸುಮಾರು ಪಟ್ಟು ಹೆಚ್ಚಿಸಲಿ. ಇದ್ರ ಜೊತೆಗೆ ತಮಗೊಂದು ನಾನು ಕಿವಿಗೆ ಮಾತು ಕೊಡುವಂಥದ್ದು ಏನಂತಂದರೆ, ತಮಗೆ ಗುರ್ತಿದೆ, ನಾವು ವೈಯಕ್ತಿಕವಾಗಿ ನಮ್ಮ ಬದುಕಲ್ಲಿ ಬದಲಾವಣೆ ಕಂಡುಕೊಳ್ಬೇಕಾದ್ರೆ ಮತ್ತು ನಮ್ಮಲ್ಲಿರುವ ಆಶೆಗಳನ್ನು ಅಥವಾ ನನಸುಗಳನ್ನು ಸಮಾಜಕ್ಕೆ ಏನಾದರೂ ನಾವು ಕೊಡುಗೆ ನೀಡಬೇಕಂತಂದರೆ ಶಿಕ್ಷಣ ತುಂಬ ಪ್ರಮುಖ ಪಾತ್ರ ವಹಿಸುತ್ತೆ. ತಮ್ಮೆಲ್ಲ ಮಕ್ಕಳಿಗೆ ಒಳ್ಳೆಯ ಒಂದು ಶಿಕ್ಷಣವನ್ನು ಕೊಡಿ ಮತ್ತು ಅದರಲ್ಲಿರುವ ಪ್ರತಿಭೆಗಳನ್ನು ತಾವು ಗುರುತಿಸ್ತಾ ಇದ್ದೀರಿ. ಆ ಒಳ್ಳೆಯ ಕೆಲಸವನ್ನು ತಾವು ಮುಂದುವರಿಸಿ ತಮ್ಮೆಲ್ಲರ ಮಕ್ಕಳ ಭವಿಷ್ಯ ಉಜ್ವಲವಾಗಲಿ. ಅದರ ಜೊತೆಗೆ ತಮಗೆ ಒಂದು ನನ್ನ ಸಜೆಷನ್ ಏನಂತಂದರೆ, ಈ ಸ್ಟ್ರೆಸ್ಫುಲ್ ವರ್ಕ್ ಲೈಫಲ್ಲಿ ಅಥವಾ ವರ್ಕ್ ಲೈಫ್ ಬ್ಯಾಲೆನ್ಸಲ್ಲಿ ತಮ್ಮ ಫಿಸಿಕಲ್ ಹೆಲ್ತ್ ಕಡೆಯೂ ತಾವು ಗಮನವನ್ನು ಕೊಡಿ. Please take care of your health. ನಿಮಗೋಸ್ಕರ ಮತ್ತು ನಿಮ್ಮ ಕುಟುಂಬದಕ್ಕೋಸ್ಕರ ಮತ್ತು ಸಮಾಜಕ್ಕೋಸ್ಕರ ಅಟ್ಲೀಸ್ಟ್ ಒಂದು 45 to 50 minutes ಅಥವಾ 1 ಅವರ್ ಡೈಲಿ ಆ ಒಂದು ಟೈಮನ್ನು ತಾವು ತಮ್ಮಗೋಸ್ಕರ ಕೊಡಿ. ತಮ್ಮ ಎಲ್ಲರ ಬಾಳು ಆರೋಗ್ಯವಾಗಿ ಇರಲಿ ಮತ್ತು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿರುವ ಎಲ್ಲ ಕ್ರೀಡಾಪಟುಗಳಿಗೆ ಏನು ಆ ಸ್ಪಿರಿಟ್ ಇದೆ, ಸ್ಪೋರ್ಟ್ಸ್ ಸ್ಪಿರಿಟ್ ಇರ್ಬೋದು, ನೆವರ್ ಗಿವಿಂಗ್ ಅಪ್ ಅದು ಇರ್ಬೋದು, ಎಲ್ಲವನ್ನು ಕೂಡ ತಾವು ಆ ಕ್ರೀಡಾಕೂಟದಿಂದ ತಾವು ಕಲಿತೀರಿ. ಅದನ್ನು ತಮ್ಮ ವೃತ್ತಿ ಜೀವನದಲ್ಲಿ ನೀವು ಅಳವಡಿಸ್ಕೊತೀರಿ ಮತ್ತು ತಮ್ಮ ವೈಯಕ್ತಿಕ ಜೀವನದಲ್ಲಿ ಕೂಡ ಇದು ಸಕಾರಾತ್ಮಕ ಒಂದು ಪ್ರಭಾವವನ್ನು ಬೀಳುತ್ತೆ ಅಂತ ಆಶಿಸುತ್ತಾ, ಮತ್ತೊಂದು ಸಲ ನನಗೆ ಇಲ್ಲಿ ತಮಗೆ ಕರೆದು ತಮ್ಮ ಎಲ್ಲರ ಜೊತೆ ಉದ್ದೇಶನ ಮಾತಾಡಲಿಕ್ಕೆ ಅವಕಾಶ ಮಾಡಿದ ತಮಗೆಲ್ಲರಿಗೂ ವಂದಿಸುತ್ತಾ, ಈ ಕ್ರೀಡಾಕೂಟ ಯಶಸ್ವಿಯಾಗಲಿ, ನಿಜವಾದ ಪ್ರತಿಭೆಗಳು ಹೊರಬರಲಿ ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.